ನಮಸ್ತೆ ವೀಕ್ಷಕರೇ, ನಾನು Dr. soumyshree sharma. ಇವತ್ತು ನಾನಿದ್ದೇನೆ ಕಾಶ್ಮೀರದ ಅತ್ಯಂತ ಹಳೆಯ ದೇವಸ್ಥಾನ ಆದಂತಹ ಜ್ಯೇಷ್ಠೇಶ್ವರ. ಜ್ಯೇಷ್ಠೇಶ್ವರ ಅಂತ ಈ ಒಂದು ಶಿವಾಲಯದ ಹೆಸರು. ನೀವು ನನ್ನ ಹಿಂದ್ಗಡೆ ಇಲ್ಲಿ ಏನು ಕಾಣ್ತಾ ಇದ್ದೀರಾ, ಜ್ಯೇಷ್ಠೇಶ್ವರ ಇಡೀ ಕಾಶ್ಮೀರದಲ್ಲೇ ಅತ್ಯಂತ ಹಳೆಯದಾದಂತಹ ದೇವಸ್ಥಾನ, shankaracharyaru temple ಇದು. ಇಲ್ಲಿ shankaracharyaru ಮೂರ್ತಿ ಕೂಡ ಇರುವಂಥದ್ದು. ಗುಡ್ಡದ ಮೇಲೆ ಇದು ಇರುವಂಥ ಒಂದು ದೇವಸ್ಥಾನ. ನೋಡ್ಬೋದು ಎಷ್ಟು ಇವತ್ತು ರಶ್ ಇದೆ, ಎಷ್ಟೊಂದು ಯಾತ್ರಾರ್ಥಿಗಳು ಬರ್ತಾ ಇದ್ದಾರೆ. ಕಾಶ್ಮೀರದಲ್ಲಿರುವ ಅತ್ಯಂತ ಹಳೆಯ ದೇವಸ್ಥಾನ ಜ್ಯೇಷ್ಠೇಶ್ವರ ಅಂತ, shankaracharya temple ಅಂತ ಕೂಡ ಇದನ್ನ ಕರೀತಾರೆ. ಇಲ್ಲಿಂದ ನಿಮಗೆ ಇಡೀ srinagar ದ ವ್ಯೂ ಕಾಣುತ್ತೆ.
ಇದು ಜಮ್ಮು ಕಾಶ್ಮೀರದ srinagar ದಲ್ಲಿ ಜಬರ್ವಾನ್ ರೇಂಜ್ ಅಂತ ಬರುವಂಥ, ಅಲ್ಲಿ ಬರುವಂಥ shankaracharya ಬೆಟ್ಟದ ಮೇಲೆ ಇರುವಂಥ ಜ್ಯೇಷ್ಠೇಶ್ವರ ಅನ್ನುವಂಥ ದೇವಸ್ಥಾನ. ಇದು ಕಾಶ್ಮೀರದಲ್ಲಿಯೇ ಅತ್ಯಂತ ಹಳೆಯ ದೇವಸ್ಥಾನ ಅಂತೆ. ಅಷ್ಟೇ ಅಲ್ಲದೆ ಆ ಒಂದು srinagar ದ ಏನು ವ್ಯಾಲಿ ಇದೆ ಅದಕ್ಕಿಂತ 1000 ಫೀಟ್ ಹೈಟ್ನಲ್ಲಿ ಇರುವಂಥ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನ ಈಗ ಅತ್ಯಂತ ಪೌರಾಣಿಕವಾದಂತಹ ಮಹತ್ವವನ್ನು ಹೊಂದಿದ್ದು, ನ್ಯಾಷನಲ್ ಆರ್ಕಿಯಾಲಜಿಕಲ್ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಇದನ್ನು ನೋಡ್ಕೊಳ್ತಾ ಇದ್ದಾರೆ. ಧರ್ಮಾರ್ಥ ಟ್ರಸ್ಟ್ ಅನ್ನುವರು ಇದರ ಮ್ಯಾನೇಜ್ಮೆಂಟನ್ನು ಈಗ ಸದ್ಯಕ್ಕೆ ನಿಭಾಯಿಸ್ತಾ ಇದ್ದಾರೆ. ಯಾವಾಗಿಂದ? 19th ಸೆಂಚುರಿಯಿಂದ ಕೂಡ. ಐತಿಹಾಸಿಕವಾಗಿ ಹಾಗೂ ಪೌರಾಣಿಕವಾಗಿ ಈ ಕ್ಷೇತ್ರ ತನ್ನದೇ ಆದ ಮಹತ್ವವನ್ನು ಹೊಂದಿದ್ದು, ನಮಗೆ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ಕಲ್ಹಣ ಅನ್ನುವ ಕವಿಯ ಗ್ರಂಥಗಳಲ್ಲಿ ಇದರ ಬಗ್ಗೆ ರೆಫರೆನ್ಸ್ ನೋಡಲಿಕ್ಕೆ ಸಿಗತ್ತೆ. ಇಲ್ಲಿ ಕಲ್ಹಣ ಅನ್ನುವರು ಇದನ್ನು ಗೋಪಾದ್ರಿ ಅಂತ ಈ ಒಂದು ಗುಡ್ಡಕ್ಕೆ ಕರೆದ್ರೆ, ಇದನ್ನು ಗೋಪಾ hills ಅಂತ ಕೂಡ ಕೆಲವೊಂದು ಕಡೆ ಕರೆದಿರೋದನ್ನು ನಾವು ನೋಡ್ಬೋದು. ಕವಿ ಕಲ್ಹಣ ಏನು ಹೇಳ್ತಾರೆ ಅಂತಂದರೆ, ಈ ಗೋಪಾದ್ರಿ ಬೆಟ್ಟ ಏನಿತ್ತಲ್ವಾ, ಇದರ ಬುಡದಲ್ಲಿ ಒಂದಿಷ್ಟು ಜಾಗವನ್ನು ಆಗಿನ ರಾಜ ಗೋಪಾದಿತ್ಯ ಅನ್ನುವಂಥ ರಾಜ ಆರ್ಯ ದೇಶದಿಂದ ಬಂದಂತಹ ಬ್ರಾಹ್ಮಣರಿಗೋಸ್ಕರ ಈ ಗುಡ್ಡದ ಬುಡದ ಜಾಗವನ್ನು ಬಿಟ್ಕೊಡ್ತಾನಂತೆ. ಆಮೇಲೆ ಅದೇ ಗೋಪಾದಿತ್ಯ ರಾಜ ಈ ಗುಡ್ಡದ ತುದಿಯಲ್ಲಿ ಒಂದು ದೇವಸ್ಥಾನವನ್ನು, ಜ್ಯೇಷ್ಠೇಶ್ವರ ಅಂದರೆ ಈ ಶಿವನಿಗೆ ಜ್ಯೇಷ್ಠಾರೂಢ shiva ಅಂತ ದೊಡ್ಡ ಶಿವಲಿಂಗ ಇದೆ ಅಲ್ಲಿ ಇತ್ತು ಆಗಲೂ ಕೂಡ, ಆ ಒಂದು ದೇವಸ್ಥಾನವನ್ನು ಕಟ್ಟಿಸಿಕೊಡ್ತಾನೆ. ಯಾವಾಗ ಇದು? 371 BCಯಲ್ಲಿ. 8ನೇ ಶತಮಾನದಲ್ಲಿ ಆದಿ shankaracharyaru ಇಲ್ಲಿ ಬಂದಿದ್ದರು. ಇಲ್ಲಿ ಹಾಗೆ ಅವರು ತಪಸ್ಸನ್ನು ಮಾಡಿದರು ಅನ್ನೋದು ಕೂಡ ಉಲ್ಲೇಖ ಇದೆ. ಇವತ್ತಿಗೂ ಅವರು ಅಲ್ಲಿ ತಪಸ್ಸು ಮಾಡಿದ ಜಾಗವನ್ನು ನಾವು ವಿಸಿಟ್ ಮಾಡ್ಬೋದು. ಹಾಗಾಗಿಯೇ ಈ ದೇವಸ್ಥಾನಕ್ಕೆ ಇವತ್ತಿಗೂ ಇಲ್ಲಿ shankaracharya temple ಅಂತಲೇ ಕರೀತಾರೆ. shankaracharyaru ಹೆಸರು ಈ ದೇವಸ್ಥಾನದೊಟ್ಟಿಗೆ ಜೋಡಣೆ ಆಗಿರೋದಕ್ಕೆ ಇದೇ ಕಾರಣ. ಇವರು ಇಲ್ಲೇ ತಪಸ್ಸು ಮಾಡಿದ್ದು. ಹಾಗೆ ಕೆಲವು ಮೂಲಗಳು shankaracharyaru soundarya ಲಹರಿಯನ್ನು ಬರೆದಿದ್ದು ಕೂಡ ಇದೇ ಜಾಗದಲ್ಲಿ ಅಂತ ನಂಬಿಕೆ ಇದೆ.
ಹಾಗೆ ಇಡೀ ದೇವಸ್ಥಾನ ಒಂದು ದೊಡ್ಡ ಸಾಲಿಡ್ ಕಲ್ಲಿನ ಮೇಲೆ ಇರುವಂಥದ್ದು. ಬುಡದಲ್ಲಿ ಅಷ್ಟಭುಜಾಕೃತಿಯ ಒಂದು ಬೇಸ್ ಇದೆ, ಅದರ ಮೇಲೆ ಸ್ಕ್ವೇರ್ ಅಂದರೆ ಚೌಕಾಕೃತಿಯ ಒಂದು ಕಟ್ಟಡ ಇದೆ. ಹಾಗೆಯೇ ಪ್ರತಿ ಒಂದು ಅಷ್ಟಭುಜಾಕೃತಿ ಹಾಗೂ ಅದರ ನಂತರ ಇರುವಂಥ ಚೌಕಾಕೃತಿ ಅದರದ್ದೇ ಆದ ಸೈಂಟಿಫಿಕಲ್ ಬ್ಯಾಕ್ಗ್ರೌಂಡನ್ನು ಹೊಂದಿರುವಂಥದ್ದು. ಎಲ್ಲ ಈ ಒಂದು ಕಲ್ಲಿನಲ್ಲೇ ಆಗಿರುವಂಥದ್ದು. ಇವತ್ತಿಗೂ ಆ ಕಲ್ಲಿನ ಡಿಸೈನನ್ನು ನೀವು ನೋಡಿದಾಗ ತುಂಬ ಇಷ್ಟಪಡ್ತೀರಾ. ಮೇಲಿನ ಗರ್ಭಗುಡಿಗೆ ಸೇರಲು ಕೂಡ ಮತ್ತೆ ಕಲ್ಲಿನಿಂದಲೇ ಮಾಡಿರುವಂಥ ಮೆಟ್ಲಿದೆ. ಒಂದು ಪುಟ್ಟದಾದ ಬಾಗಿಲು. ಆ ಬಾಗಿಲಿಂದ ನೀವು ಗರ್ಭಗುಡಿಯ ಒಳಗೆ ಹೋದಾಗ ಒಂದು ದೊಡ್ಡ ಗಾತ್ರದ ಶಿವಲಿಂಗ ನೋಡಲಿಕ್ಕೆ ಸಿಗತ್ತೆ. ಆ ಒಳಗಡೆ ಗರ್ಭಗುಡಿ ತುಂಬ ಚಿಕ್ಕದಾಗಿದೆ ಹಾಗೂ ಸ್ವಲ್ಪ ಡಾರ್ಕ್ ಆಗಿದೆ. ಅದರೊಳಗೆ ಒಂದು ಪ್ರದಕ್ಷಿಣೆಯನ್ನು ಮಾಡ್ಬೋದು. ಆ ಶಿವಲಿಂಗ ಹಾಗೆ ಅದಕ್ಕೆ ಸುತ್ತುಕೊಂಡಿರುವ ಒಂದು ನಾಗ ಅಲ್ಲಿ ನೋಡಲಿಕ್ಕೆ ಸಿಗತ್ತೆ. ನಂತರ ಪ್ರದಕ್ಷಿಣೆಯನ್ನು ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ನೀವು ಹೊರಗಡೆ ಬರ್ಬೋದು. 1961ನೇ ಇಸ್ವಿ ಏಪ್ರಿಲ್ದಲ್ಲಿ ದ್ವಾರಕಾ ಪೀಠದ shankaracharya ಅವರು ಈ ಒಂದು ದೇವಸ್ಥಾನದಲ್ಲಿ ಆದಿಶಂಕರಾಚಾರ್ಯರ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಅತ್ಯಂತ ಪುರಾತನ hindu ದೇವಸ್ಥಾನಕ್ಕೆ ಚಂದನಾವತಿಯಿಂದ ಇಲ್ಲಿಯ ತನಕ ಮೆಟ್ಟಿಲುಗಳನ್ನು ಮಾಡಿಸಿದ್ರಂತೆ ಆಗಿನ ಕಾಲದ ರಾಜರು. ಆದರೆ ನಂತರ ಜಹಾಂಗೀರ್ ಅದನ್ನೆಲ್ಲ ಒಡೆದು ಹಾಳು ಮಾಡಿ ಇಲ್ಲಿರುವ ಒಂದು ಶಿವಲಿಂಗವನ್ನು ಕೂಡ ಹಾಳು ಮಾಡಿದ್ದು. ಆಗ ನಂತರದಲ್ಲಿ ಬಂದಂತಹ ಡೋಗ್ರಾ ರಾಜರಲ್ಲಿ ಒಬ್ಬರು ಇಲ್ಲಿ ಮತ್ತೆ ಪೂಜೆಯನ್ನು ಸ್ಟಾರ್ಟ್ ಮಾಡಿಸಿ ಒಂದು ಕಪ್ಪು ಶಿವಲಿಂಗದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಇಲ್ಲಿ ಪೂಜೆ ನಡೆಯುವಂತೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಇಲ್ಲಿ ಹತ್ತಿ ಹೋಗಲಿಕ್ಕೆ ಈಗ ಸಾಧಾರಣ ಒಂದು 240 ಸ್ಟೆಪ್ಸ್ ಇದೆ. ಈ ಸ್ಟೆಪ್ಸ್ಗಳನ್ನು ಹತ್ತಿ ನಾವು ದೇವರ ದರ್ಶನವನ್ನು ಪಡಿಬೇಕು.
ಸರ್ವೇಭ್ಯಃ ಸುಪ್ರಭಾತಂ. ಇವತ್ತಿನ ಶುಭ ಮುಂಜಾನೆ ನಾನು ನಮ್ಮ ಗುರುಗಳಾದಂತಹ ಶ್ರೀ shankaracharyaru ತಪಸ್ಸು ಮಾಡಿದ ಸ್ಥಳವಾದಂತಹ ಕಾಶ್ಮೀರದ ಗುಡ್ಡದ ಮೇಲಿರುವಂತಹ ಜ್ಯೇಷ್ಠೇಶ್ವರ ದೇವಸ್ಥಾನ, ಕಾಶ್ಮೀರದ ಅತ್ಯಂತ ಹಳೆಯ ದೇವಸ್ಥಾನ ಹಾಗೂ ಇಲ್ಲಿ ಸ್ವತಃ ಶ್ರೀ shankaracharyaರೇ ತಪಸ್ಸು ಮಾಡಿದಂತಹ ಜಾಗ ಇದನ್ನು. ಹಾಗಾಗಿ ಇದನ್ನು shankaracharya ದೇವಸ್ಥಾನ ಅಂತ ಕೂಡ ಕರೀತಾರೆ. ಇಲ್ಲಿ ಬೃಹತ್ತಾದಂಥ ಒಂದು ಶಿವಲಿಂಗ ಇದ್ದು ಇವತ್ತಿನ ದಿನ ನಾವು ಆ ಶಿವನ ದರ್ಶನವನ್ನು ಪಡೆದು ಅವನ ಆಶೀರ್ವಾದವನ್ನು ಪಡೆದು ನಮ್ಮ ಗುರುಗಳಾದಂತಹ shankaracharyaru ತಪಸ್ಸು ಮಾಡಿದ ಸ್ಥಳದಲ್ಲಿ ಕೆಲ ಕ್ಷಣಗಳನ್ನು ಕಳೆದು ಪುನೀತರಾದಂತಹ ಒಂದು ಭಾವ. ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆಯದಾಗಲಿ. ಶುಭ ದಿನ. ನೀಡು shiva ನೀಡದಿರು shiva, ಬಾಗುವುದು ಎನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು shiva ನೀಡದಿರು shiva, ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರದಡಿಯೇ ಇಟ್ಟರು, ಮಾಣಿಕ್ಯ ಕೊಟ್ಟರು ಮರದಡಿಯೇ ಇಟ್ಟರು, ನಾನೆಂದು ನಿನ್ನೆನ್ನಲಾರೆ. ಸಾರಂಗ ಗಮನಕ್ಕೆ ಆ ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ಉಣಿಸೋದನ ಕಾಣೆನೆ. ನೀಡು shiva ನೀಡದಿರು shiva, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಓಕೆ, ಇದನ್ನ ನೋಡೆ ಬ್ರಹ್ಮರ್ಷಿ ದೈವರಾತ್ರ. ಶ್ರೀ ಗೋಭೂ ವೇದ ಧರ್ಮ ಪ್ರಣಯ ವಿನಯಧೀ ವೇದ ವಿದ್ಯಾದಿ ಪೂರ್ಣಂ ಸಂಪನ್ನಂ ಸರ್ವರತ್ನೈಃ ಪಶುಭಿರಪಿ ಜನೈ ಸತ್ವಶೀಲೈಃ ಸುವೀರ್ಯೈಃ ಅನ್ನೈಃ ಸಂಜೀವನೀಯೈ ಫಲರಸಕುಸುಮೈರೌಷಧೈ ಪ್ರಾಣಸತ್ವೈಃ ಸರ್ವೈಶ್ವರ್ಯೈಃ ಸಮೃದ್ಧಂ ಜಗತಿ ಪರಮಿದಂ ಭಾರತಂ ಮಾತೃಭೂಮಿ. ನಾನಿವತ್ತು ಡಾಕ್ಟರ್ ಸಂಧ್ಯಾ ಲಕ್ಷ್ಮಿ ಅವ್ರ ಜೊತೆ, ಇವರು ಸುಹಿತ Ayurveda ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿಗಳು, ಬೆಂಗಳೂರು. ಇವರೊಟ್ಟಿಗೆ ನಾವಿವತ್ತು shankaracharya temple, ಅಷ್ಟೇ ಅಲ್ಲದೆ ಅತ್ಯಂತ ದೊಡ್ಡದಾದ ಒಂದು ಈಶ್ವರಲಿಂಗ ಇದೆ ಅಲ್ವಾ, ಹ್ಯೂಜ್, ತುಂಬ ದೊಡ್ಡ ಈಶ್ವರಲಿಂಗ ಅದು, ಜ್ಯೇಷ್ಠೇಶ್ವರ ಅನ್ನೋ ದೇವಸ್ಥಾನ.
ಹೌದು. ಜ್ಯೇಷ್ಠೇಶ್ವರ.
ಅಲ್ಲಿ shankaracharyaru ತಪಸ್ ಮಾಡಿದಂಥ ಜಾಗ. ಮೆಟ್ಲತ್ತಿ ಹೋಗಬೇಕಿತ್ತು, ತುಂಬ ಸರಾಗವಾಗಿ ಆ ಭಗವಂತ ಹತ್ಸ್ಕೊಂಡ್ಬಿಟ್ಟ ಅಂತ ಅನ್ನಿಸ್ತಲ್ವಾ?
ಹೌದು ಹೌದು ಹೌದು, ಹಾಗೆ ಒಂದೇ ಉಸಿರಿಗೂ ಕೆಳಗೆ ಬಂದ್ವಿ.
ಹೌದು, ಹೋಗೋ ಮೊದಲು ಎಲ್ಲ ಹೆದರಿಸ್ತಾ ಇದ್ರು, ತುಂಬ ಮೆಟ್ಲಿದೆ ಆಗತ್ತಾ ಹೇಗೆ ಅಂತ. ಅದರಲ್ಲೂ ನಾವು ಸಾರಿ ಎಲ್ಲ ಉಟ್ಕೊಂಡು, ಬಟ್ ಭಗವಂತನ ಆಶೀರ್ವಾದದಿಂದ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಒಳ್ಳೆ ದರ್ಶನ ಆಯಿತು. ನಿಮ್ಮೆಲ್ಲರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ನಮ್ಮ ಭಾರತ ವಿಶ್ವಗುರು ಆಗಬೇಕು, ಸ್ವಸ್ಥ ಭಾರತ ಆಗಬೇಕು ನಮ್ಮದು.
ಹೌದು ಹೌದು
ನಾನಿರ್ಬೋದು, ಡಾಕ್ಟರ್ ಸಂಧ್ಯಾ ಇರ್ಬೋದು, ನಮಗೆ ಜಾಸ್ತಿ ರೋಗಿಗಳು ಬೇಡ.
ಹೌದು.
ಹೆಲ್ದಿ ಇದ್ದವರು ನಮ್ಮ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ ನೀವು Ayurveda ಡಾಕ್ಟರ್ ಹತ್ರ ಬರೋ ಹಾಗೆ ಆಗಬೇಕು. ಅದೇ ನಮ್ಮ ಕನಸು. ಅದಕ್ಕಾಗಿ ನಿಮ್ಮೆಲ್ಲರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.
ಎಲ್ಲರಿಗೂ ಶುಭವಾಗಲಿ.
ನಮಸ್ತೆ.